ಶರಣ ಹಂಪನಗೌಡ ಬಾದರ್ಲಿ ಶಾಸಕರು ಇವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶರಣಶ್ರೀ ಡಾಕ್ಟರ್ ಅನ್ನಪೂರ್ಣೇಶ್ವರ ರೆಡ್ಡಿ, ವರದಾ ನರ್ಸಿಂಗ್ ಹೋಮ್ ಇವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು. ಈಗ ಅಧಿಕೃತವಾಗಿ ಶರಣರ ಜೀವನ ದರ್ಶನ ವಚನ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಪರಮ ಪೂಜ್ಯ ಬಸವೇಶ್ವರಿ ಮಾತಾಜಿಯವರು ಅತ್ತಿವೇರಿ ಇವರು ತಮ್ಮ ಪ್ರವಚನವನ್ನ ಪ್ರಾರಂಭಿಸಬೇಕಂತೇಳಿ ಹೇಳ್ಕೊಳ್ತಾ ಇದ್ದೇವೆ. ಇಲ್ಲಿ ಅಲ್ಲಿಗೆ ಕೊಡ್ತೀವಿ. ಬಾ. ಮಾತಾಡಾದ್ಮೇಲೆ ಯಾರು ಮಾತಾಡೋದು? ಇದು ಕೊಡ್ಲಿ ಅಮ್ಮ.
ಪಶುವೆನಿಸದ ಮಲಸುರದೇನು, ಮರವೆಂದೆನಿಸದ ಸಮಕಲ್ಪ ವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿ ಎನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಷವಣಿ, ಮನಂ ನುಡಿ ನೋಟ ಕೈಗಳೆಸೆಯುತ್ತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಪ್ರಾಣೇಶ ಭವನಾಶ ಭಕ್ತಿಕೋಶ. ಬಸವ ಕೇಂದ್ರ, ಯುವ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಬಸವ ಚಾರಿಟಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ತು, ರಾಷ್ಟ್ರೀಯ ಬಸವದಳ ಮತ್ತು ಪ್ರಗತಿಪರ ಸಂಘಟನೆಗಳು ಸಿಂಧನೂರು, ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ ಈ ನೆಲದ ಕನ್ನಡ ನಾಡಿನ ನಮ್ಮ ನಿಮ್ಮೆಲ್ಲರ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯನ್ ಜಯಂತ್ಯೋತ್ಸವದ ಅಂಗವಾಗಿ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದ ಉದ್ಘಾಟನೆ ಇವತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತಮಠ ಒಳಬಳ್ಳಾರಿ ಪೂಜ್ಯರ ಚರಣಾರವಿಂದಗಳಲ್ಲಿ, ಹಾಗೆ ಪರಮ ಪೂಜ್ಯ ಮಹಾಲಿಂಗ ಮಹಾಸ್ವಾಮಿಗಳು ಪೂಜ್ಯರ ಚರಣಾರವಿಂದಗಳಲ್ಲಿ, ಬಸವಲಿಂಗ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ, ಹಾಗೆ ಈ ಭಾಗದ ಜನಪ್ರಿಯ ಶಾಸಕರಲ್ಲಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತ ಎಲ್ಲ ಗಣ್ಯರಲ್ಲಿ, ಇಲ್ಲಿ ಸೇರಿರುವಂತ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಲ್ಲೂ ಶರಣು ಶರಣಾರ್ಥಿ. ಕುವೆಂಪು ಅವರು ಕಾರ್ತೀಕದ ಕತ್ತಲು, ಬಸವಣ್ಣ ಹುಟ್ಟಿ ಬಂದ ಆ ಸಂದರ್ಭ ಹೇಗಿತ್ತು ಅಂತ ಹೇಳಿದ್ರೆ, ಕಾರ್ತೀಕ ಮಾಸ ಅಂದ್ರೆ ಹನ್ನೆರಡು ತಿಂಗಳಲ್ಲಿ ಅತ್ಯಂತ ಕತ್ತಲೆ ಹೆಚ್ಚಿರ್ತಕ್ಕಂಥ ಮಾಸ, ಬೆಳಕು ಕಮ್ಮಿ, ಕತ್ತಲೆ ಹೆಚ್ಚಿರುವಂತ ಸಂದರ್ಭ. ಹಾಗೆ ಈ ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ಶ್ರೇಣೀಕೃತ ವ್ಯವಸ್ಥೆ. ಬ್ರಾಹ್ಮಣ ಅಂದ್ರೆ ತಲೆಯಿಂದ ಹುಟ್ಟಿದವನು, ಕ್ಷತ್ರಿಯ ಅಂದ್ರೆ ತೋಳಿಂದ ಹುಟ್ಟಿದವನು, ವೈಶ್ಯ ಅಂದ್ರೆ ತೊಡೆಯಿಂದ ಹುಟ್ಟಿದವನು, ಶೂದ್ರ ಅಂದ್ರೆ ಪಾದದಿಂದ ಹುಟ್ಟಿದವನು, ಅಸ್ಪೃಶ್ಯರು ಎಲ್ಲಿಂದ ಹುಟ್ಟಿದ್ರು ಗೊತ್ತೇ ಇಲ್ಲ. ಇಂಥ ಒಂದು ಶ್ರೇಣೀಕೃತ ವ್ಯವಸ್ಥೆ. ಅದರಲ್ಲಿ ಶೂದ್ರ ಅಸ್ಪೃಶ್ಯರ ಪರಿಸ್ಥಿತಿಯಂತೂ ನಮ್ಮ ಮನೆಯಲ್ಲಿ ನಾಯಿ, ಬೆಕ್ಕು, ಹಂದಿ, ಸೊಳ್ಳೆ, ನೊರಜಗಳಿಗಿಂತ ಅತ್ಯಂತ ನಿಕೃಷ್ಟವಾಗಿ ಕಂಡಂತ ಕಾಲ. ಅದರಲ್ಲಿ ಅಸ್ಪೃಶ್ಯರು ಅಂತ ಕರೆಸ್ಕೊಂಡವರು ಉತ್ತಮ ಜಾತಿಯವರ ಕೇರಿಗೆ, ಅಗ್ರಹಾರಕ್ಕೆ ಕೆಲವೇ ಸಂದರ್ಭಗಳಲ್ಲಿ ಹೋಗ್ಬೇಕಾಗಿತ್ತು. ಯಾವ ಸಂದರ್ಭಗಳಲ್ಲಿ ಹೋಗ್ಬೇಕಾಗಿತ್ತು ಅಂದ್ರೆ ಅವರ ಮನೆಯ ಮಲಮೂತ್ರಗಳ ಗುಂಡಿ ತುಂಬಿದಾಗ ಒತ್ತೊಯ್ಲಿಕ್ಕೆ ಹೋಗ್ಬೇಕಾಗಿತ್ತು. ಅವರ ಕೇರಿಗಳಲ್ಲಿ ಏನಾದ್ರೂ ಪ್ರಾಣಿಗಳು, ಕರುಗಳು ಸತ್ತಾಗ ಒತ್ತೊಯ್ಲಿಕ್ಕೆ ಹೋಗ್ಬೇಕಾಗಿತ್ತು. ಆ ಕೇರಿಗೆ ಹೋಗ್ಬೇಕಾದ್ರೆ ಯಾವ ಸಂದರ್ಭದಲ್ಲಿ ಹೋಗ್ಬೇಕಾಗಿತ್ತು ಅಂದ್ರೆ, ನಿಮ್ಮ ನೆರಳು ಭೂಮಿ ಮೇಲೆ ಬೀಳಬಾರ್ದು. ನಿಮ್ಮ ನೆರಳು ಭೂಮಿ ಮೇಲೆ ಬೀಳಿ, ಯಾಕೆಂದ್ರೆ ನೆರಳು ಬೀಳಿಸ್ ಬಂದ್ರೆ ಆ ಅಗ್ರಹಾರ ಮೈಲಿಗೆ ಆಯ್ತು ಅಂತ ತಿಳ್ಕೊತಿದ್ರು. ಆ ನೆರಳು ಬೀಳದೆ ಇರುವಂತ ಸಮಯದಲ್ಲಿ ಹೋಗ್ಬೇಕಾಗಿತ್ತು. ಆಮೇಲೆ ಆ ಅಗ್ರಹಾರಗಳಲ್ಲಿ ಅವರು ಹೆಜ್ಜೆ ಮೂಡಿಸಿ ಬರುವಂಗಿರ್ಲಿಲ್ಲ. ಮೂಡಿಸಿ ಏನಾದ್ರು ಬಂದಿದ್ರೆ ಅವ್ರಿಗೆ ಉಗ್ರ ಪನಿಷ್ಮೆಂಟ್, ಶಿಕ್ಷೆ ಕಾದಿರ್ತಿತ್ತು. ಹಾಗಾಗಿ ಅವರು ಶಿಕ್ಷೆಯಿಂದ ತಪ್ಪಿಸ್ಕೊಳಕ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಸೊಂಟಕ್ಕೊಂದು ಕಸ್ಬರ್ಗೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ನೀವಿಟ್ಟಂತ ಹೆಜ್ಜೆಗಳ ಹಿಂದಿಂದ ಅವು ಅಳಕಿಸ್ತಾ ಬರ್ಬೇಕಾಗಿತ್ತು. ಆಮೇಲೆ ಮಲಮೂತ್ರಗಳ ಗುಂಡಿ ಒತ್ತೊಯ್ಯುವಂತ ಸಂದರ್ಭದಲ್ಲಿ ಕೆಟ್ಟ ವಾಸನೆ ಬಂದು ಅಕಸ್ಮಾತ್ ನಮ್ಮೆಲ್ಲ ಅಗ್ರಹಾರದಲ್ಲಿ ಉಗುಳಿ ಏನಾದ್ರೂ ನಮ್ಮ ಅಗ್ರಹಾರ ಮೈಲ್ಗೆ ಮಾಡ್ಗಿಡ್ಯಾರು ಅಂತೇಳಿ ಅವ್ರು ಮೊದಲೇ ಅಗ್ರಹಾರಕ್ಕೆ ಹೋಗ್ಬೇಕಾದ್ರೆ ಕತ್ತಿಗೊಂದು ಕುಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರ ಪರಿಸ್ಥಿತಿ ಎಂತಹ ಒಂದು ಪರಿಸ್ಥಿತಿಯಲ್ಲಿತ್ತು. ದುಡಿಯುವಂತ ಶೂದ್ರ ವರ್ಗ ಇವರೆಲ್ಲರಿಗೂ ಕೂಡ ಒಂದು ಜೀವವನ್ನ ತುಂಬಿದವರು ಯಾರು ಅಂತ ಹೇಳಿದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು. ಕಾಯಕ ವರ್ಗಕ್ಕೆ ಅಂತ ಒಂದು ಸಂದರ್ಭದಲ್ಲಿ ಬಸವಣ್ಣ ಹುಟ್ಟಿ ಬಂದ್ರು ಅಂದ್ರೆ ನಾನು ಒಂದೇ ಒಂದು ಘಟನೆಯನ್ನು ಹೇಳಿ ಮುಗಿಸ್ತೇನೆ. ಹರಿಹರ ಮಹಾಕವಿ ಬರೀತಾನೆ, ಬಸವಣ್ಣನ ತಾಯಿ ಮಾದಲಾಂಬಕ್ಕ ತುಂಬು ಗರ್ಭಿಣಿ, ಇನ್ನೇನು ನಾಳೆ ನಾಡ್ದು ಹೆರಿಗೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಆಕೆ ತವ್ರ ಮನೆಗೆ ಹೋಗಿರ್ತಾಳೆ.
ಅಲ್ಲಿ ಅಗ್ರಹಾರದಲ್ಲಿ ಒಂದು ಘಟನೆ ನಡೆದಿರುತ್ತೆ. ಏನಂದ್ರೆ, ಅಲ್ಲಿ ಒಬ್ಬ ಬಾಲಕ ಒಂದು ಕರು ಸತ್ತದೆ ಅಂತ ತಗೊಂಡೋಗ್ಲಿಕ್ಕೆ ಒಬ್ಬ ಅಸ್ಪೃಶ್ಯ ಬಾಲಕ ಬಂದಿರ್ತಾನೆ. ಒಂದು ಮನೆಯಲ್ಲಿ ಯಜ್ಞ ಹೋಮ ನಡೆದಿರುತ್ತೆ. ಅಸ್ಪೃಶ್ಯರಾಗಿರ್ತಕ್ಕಂಥವ್ರು ಶಾಸ್ತ್ರ ಪುರಾಣಗಳನ್ನ ಕೇಳೋ ಹಕ್ಕಿರ್ಲಿಲ್ಲ, ಆಮೇಲೆ ಮಂತ್ರಗಳನ್ನ ಉಚ್ಚಾರ ಮಾಡುವಂತ ಹಕ್ಕಿರ್ಲಿಲ್ಲ. ಅಕಸ್ಮಾತ್ ಕೇಳಿದ್ರೆ ಕಿವಿಗೆ ಕಾಯ್ದ ಸೀಸ ಹಾಕ್ತಾ ಇದ್ರು, ಮಂತ್ರವನ್ನ ಬಾಯಿಂದ ಉಚ್ಚಾರ ಮಾಡಿದ್ರೆ ನಾಲ್ಗೆಯನ್ನ ಕತ್ತರಿಸ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಆ ಎಂಟು ವರ್ಷದ ಬಾಲಕ ಕರುವನ್ನ ಎತ್ತೊಯ್ಬೇಕು ಅಂತ ಬಂದಿರ್ತಾನೆ. ಒಂದು ಮನೆಯಲ್ಲಿ ಹೋಮ ಹವನ ನಡೆದಿರುತ್ತೆ, ಮಂತ್ರಗಳ ಘೋಷ ನಡೆದಿರುತ್ತೆ. ಆ ಬಾಲಕನಿಗೆ ನಾನು ಅಕಸ್ಮಾತ್ ಮಂತ್ರಗಳನ್ನ ಕೇಳಿದ್ರೆ ನನಗೆ ಕಿವಿಗೆ ಕಾಯ್ದ ಸೀಸ ಹಾಕ್ತಾರೆ, ನಾನು ನೋಡಿದ್ರೆ ನನ್ನನ್ನು ಕಣ್ಣನ್ನ ಕೀಳಿಸ್ತಾರೆ ಎನ್ನುವಂತ ಪ್ರಜ್ಞೆ ಇಲ್ಲದೆ ಇರ್ತಕ್ಕಂಥ ಬಾಲಕ. ಆ ಬಾಲಕನಿಗೆ ಆ ಮಂತ್ರ ಹಿತ ಅನಿಸ್ತು. ಒಂದು ಚೂರು ಬಾಗ್ಲತ್ರ ಬಂದು ಬಗ್ಗಿ ನೋಡ್ದ. ಬಗ್ಗಿ ನೋಡಿದ್ದೆ ತಡ ಎಲ್ಲ ಪುರೋಹಿತರು ಎದ್ದು ನಿಂತು, ಅಯ್ಯೋ ಅಯ್ಯೋ ನಮ್ಮ ಹೋಮ ಹವನ ಎಲ್ಲ ಬಯಲಿಗೆ ಆಗೋಯ್ತು, ಈಗ ಅವನು ನೋಡಿದ್ಕೆ ಅವನ ಕಣ್ಣನ್ನು ಕೀಳಿಸ್ಬೇಕು, ಕಿವಿಯಿಂದ ಕೇಳಿದ್ಕೆ ಕಿವಿಗೆ ಕಾಯ್ದ ಸೀಸ ಹಾಕ್ಬೇಕು. ಆ ದಲಿತ ಕೇರಿಗೆಲ್ಲ ಗೊತ್ತಾಗ್ತದೆ. ಅವರ ತಂದೆ ತಾಯಿ ಬಂದು ಅಗ್ರಹಾರದ ಪ್ರಮುಖರನ್ನ ಕೇಳ್ಕೊತಾರೆ, ನಮ್ಮ ಮಗ ಬೇಕು ಅಂತ ತಪ್ಪು ಮಾಡಿಲ್ಲ, ಅವನು ತಿಳಿದೇ ತಪ್ಪು ಮಾಡಿದ್ದಾನೆ, ಮುಂದೆಂದೂ ಈ ರೀತಿ ತಪ್ಪುಗಳಾಗ್ಲಾರ್ದಾಗೆ ನಾವು ನೋಡ್ಕೊಳ್ತೀವಿ, ದಯಮಾಡಿ ಇದೊಂದು ಸರಿ ಶಿಕ್ಷೆಯಿಂದ ಅವನಿಗೆ ಮುಕ್ತಿ ಕೊಡಿ, ಇದೊಂದು ಸರಿ ಅವನಿಗೆ ಕ್ಷಮಿಸ್ರಿ ಅಂತ ಕೇಳಿದ್ರೆ ಅವ್ರು ಯಾರು ಕೂಡ ಕ್ಷಮಿಸ್ಲಿಕ್ಕೆ ರೆಡಿ ಇರ್ಲಿಲ್ಲ. ಅಗ್ರಹಾರದ ಪ್ರಮುಖನಾಗಿದ್ದ ಬಸವಣ್ಣನ ತಂದೆ ಮಾದರಸ ಇನ್ನೇನು ಶಿಕ್ಷೆಯನ್ನ ಕೊಡ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಮಾದರಸನ ಒಬ್ಬ ಆಳು ಮಗ ಓಡಿ ಬಂದು ಹೇಳ್ತಾನೆ, ಮಾದರಸರೇ ಮಾದರಸರೇ, ತಮಗೆ ಪುತ್ರೋತ್ಸವ ಆಗಿದೆ, ಗಂಡು ಮಗು ಹುಟ್ಟಿದೆ ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಎದ್ದು ನಿಂತ ಮಾದರಸರು ಹೇಳ್ತಾನೆ, ಅನೇಕ ವರ್ಷಗಳ ಅದಮ್ಯ ಆಸೆ ನಂದು ಗಂಡು ಮಗು ಬೇಕು ಅಂತಕ್ಕಂಥದ್ದು. ಇವತ್ತು ಗಂಡು ಮಗು ಹುಟ್ಟಿರುವಂತ ಈ ಸಂದರ್ಭದಲ್ಲಿ, ಈ ಶುಭ ಸಂದರ್ಭದಲ್ಲಿ ಆ ಬಾಲಕನಿಗೆ ನಾನು ಶಿಕ್ಷೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ, ನಾನು ಬಿಟ್ಟು ಬಿಡ್ತೀನಿ ಅಂತ ಹೇಳ್ತಾನೆ. ಅವನಿಗೆ ಶಿಕ್ಷೆಯಿಂದ ಮುಕ್ತಿ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಆ ಬಾಲಕ, ದಲಿತ ಬಾಲಕನ ತಂದೆ ಎದ್ದು ನಿಂತು, ಪುಣ್ಯಾತ್ಮ, ನೀನೇನು ಹುಟ್ಟುತ್ತಿದ್ದ ಹಾಗೆ ದಲಿತರ ಉದ್ಧಾರಕ್ಕೆ ಹುಟ್ಟಿದೇನೋ ಅನ್ನೋ ರೀತಿಯಲ್ಲಿ ಹುಟ್ಟುತ್ತಿದ್ದ ಹಾಗೆ ನನ್ನ ಮಗನಿಗೆ ನೀನು ಆ ಒಂದು ಶಿಕ್ಷೆಯಿಂದ ತಪ್ಪಿಸಿದೀಯ, ನೀನು ಚಿರಕಾಲ ಬಾಳುವಂತ ಆಶೀರ್ವಾದವನ್ನ ಮಾಡ್ತಾನೆ ಅಂತ ಹೇಳ್ತಾನೆ. ಈ ಘಟನೆ ಏನೇ ಆಗಿದ್ರು ಕೂಡ ಬಸವಣ್ಣ ಹುಟ್ಟುತ್ತಿದ್ದ ಹಾಗೆ, ಅವರು ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ತಿಳುವಳಿಕೆ ಬರ್ತಿದ್ದ ಹಾಗೆ ನಮ್ಮ ನಿಮ್ಮ ಹಾಗೆ ಬಸವಣ್ಣ ಹುಟ್ಟಿದ್ರು ಕೂಡ ನಮ್ಮ ಚಿಂತನೆಗಳೇ ಆಗಿರುತ್ತೆ. ಬಸವಣ್ಣನ ಚಿಂತನೆ ಆಗಿತ್ತು ಅಂದ್ರೆ ಹುಟ್ಟುತ್ತಿದ್ದ ಹಾಗೆ ವಿಚಾರ. ಬಸವಣ್ಣ ಹುಟ್ಟಿದ್ದ ಈ ಈ ದೇಶದಲ್ಲಿ ಅತ್ಯಂತ ಭೂಸುರರು ಅಂತ ಕರೆಸ್ಕೊಳ್ಳುವಂತ ಬ್ರಾಹ್ಮಣರಲ್ಲಿ. ಈ ದೇಶದಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳು ಎಲ್ಲರಿಗಿಂತ ಮೊದಲು ಅವರಿಗೆ ಸಿಗ್ತಾ ಇತ್ತು. ಆದ್ರೆ ಬಸವಣ್ಣ ಎಂತ ಕರುಣಾಮಯಿ ಆ ಬಾಲ್ಯದಲ್ಲಿ ಅಂತ ಹೇಳಿದ್ರೆ, ನನಗೆ ಸಿಗುವಂತ ಸಂಸ್ಕಾರ, ನನಗೆ ಸಿಗುವಂತ ಶಿಕ್ಷಣ ಮಾದಾರ ಚೆನ್ನಯ್ಯನಿಗೆ ಯಾಕಿಲ್ಲ, ಡೋಹಾರ ಕಕ್ಕಯ್ಯನಿಗೆ ಹಾಕಿಲ್ಲ, ಒಕ್ಕಲಿಗ ಮುದ್ದಣ್ಣಗೆ ಹಾಕಿಲ್ಲ, ನನಗಿರುವಂತ ಜನಿವಾರ ನನ್ನ ಅಕ್ಕನಿಗೆ ಹಾಕಿಲ್ಲ, ತಂಗಿಗೆ ಹಾಕಿಲ್ಲ, ತಾಯಿಗೆ ಹಾಕಿಲ್ಲ. ಆ ಚಿಕ್ಕ ವಯಸ್ಸಿನಲ್ಲೇ ಇಂಥ ಒಂದು ಪ್ರಶ್ನೆಯನ್ನ ಬಸವಣ್ಣನವರು ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಏನು ನಡೀತದೆ ಅಂತಕ್ಕಂಥದ್ದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ಇವತ್ತು ವಚನ ದರ್ಶನ ಸತ್ಯಮುತ್ಯ ಪುಸ್ತಕ ಬಿಡುಗಡೆ ಆಗಿದೆ. ವಚನಗಳು ಹುಟ್ಟದಾಗಿಂದ, ವಚನಗಳು ಹುಟ್ಟಿದ್ದೆ ಜನಪರ ಕಾಳಜಿಯಿಂದ. ಯಾರಾದ್ರೂ ಪ್ರಭುಗಳನ್ನು, ಪಂಡಿತರು, ಪಾಮರನನ್ನು ಮೆಚ್ಚಿಸ್ಲಿಕ್ಕೆ ಹುಟ್ಟಿದ್ದಲ್ಲ. ಆದ್ರೆ ವಚನಗಳಿಗೆ ಹನ್ನೆರಡನೇ ಶತಮಾನದಿಂದಲೂ ಕಲ್ಲು ಒಗೆಯುವಂತ, ಈಗ ಒಂದ್ ಕಡೆ ಮಾವಿನ ಮರ ಇರ್ತದೆ, ಆ ತುಂಬು ಒಳ್ಳೆ ರಸಪೂರಿ ಮಾವಿನ ಹಣ್ಣುಗಳು ಬಿಟ್ಟಿದಾವೆ. ಮತ್ತೊಂದ್ ಕಡೆ ಜಾಲಿ ಗಿಡ ಇದೆ. ನೀವ್ ಯಾರು ಹೋದವ್ರು ಯಾವ ಮರಕ್ಕೆ ಕಲ್ಲು ಒಗಿತೀರಿ? ಯಾವ ಮರಕ್ಕೆ ಒಗಿತೀರಿ? ಮಾವಿನ ಗಿಡಕ್ಕೆ. ಯಾಕೆ ಅಂತ ಒಂದು ಮಾವಿನ ಹಣ್ಣು ಬಿಟ್ಟು ತಪ್ಪಿಗೆ ಅದು ಕಲ್ಲನ್ನ ಒಡಿಸ್ಕೋಬೇಕು. ಹಾಗೆ ವಚನಗಳಲ್ಲಿ ಜೀವಸತ್ವ ಇದೆ, ಸರ್ವಾಂಗ ಸುಂದರವಾದ ನಮ್ಮನ್ನ ಅಭಿವೃದ್ಧಿ ಮಾಡುವಂತ ವ್ಯಕ್ತಿತ್ವವನ್ನು ರೂಪಿಸುವಂತ ಶಕ್ತಿ ವಚನ ಸಾಹಿತ್ಯಕ್ಕಿದೆ. ಹಾಗಾಗಿ ಅನೇಕ ಕಾರಣಗಳಿಂದ ಅದು ಕಲ್ಲು ಒಗೆಯುವಂತ ಕೆಲಸ ನಡ್ಕೊಂಡು ಬಂದದೆ. ಇನ್ನು ನಾವು ಲಿಂಗಾಯತರಂತೂ ಎಲ್ಲರೂ ಇವತ್ತು ಸರ್ಕಾರ ಏನ್ ಮಾಡ್ಬೇಕಾಗಿದೆ, ನಾವೆಲ್ಲರೂ ಪ್ರಮುಖರು ಸರ್ಕಾರಕ್ಕೆ ಏನ್ ಒತ್ತಡ ತರಬೇಕಾಗಿದೆ ಅಂದ್ರೆ, ನಾವಿರುವಷ್ಟು ಕೋಟಿ ಚಿಲ್ಲರ ಲಿಂಗಾಯತರಿದ್ರು ಕೂಡ ಇವತ್ತು ಅರವತ್ ಅರವತ್ತೈದು ಲಕ್ಷಕ್ಕೆ ಯಾಕೆ ಬಂದಿದೀವಿ ಅಂದ್ರೆ, ನಾವೆಲ್ಲರೂ ಬೆನಿಫಿಟ್ಸ್ ಸಲುವಾಗಿ. ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಲಿಂಗಾಯತ ಮಡಿವಾಳ, ಲಿಂಗಾಯತ ಹಡಪದ, ಲಿಂಗಾಯತ ಕುರುಬ ಅಂತ ಬರೆಸಿದ್ರೆ ಅವ್ರು ಬೆನಿಫಿಟ್ ಕೊಡೋದಿಲ್ಲ. ನಾವು ಹಿಂದೂ ಲಿಂಗಾಯತ, ಹಿಂದೂ ಮಡಿವಾಳ, ಹಿಂದೂ ಅಂತ ಬರೆಸಿದ್ರೆ ಮಾತ್ರ ಬೆನಿಫಿಟ್ ಕೊಡ್ತಾ ಇದೆ. ಹಾಗಾಗಿ ಅವ್ರ ಬೆನಿಫಿಟ್ ಸಲುವಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಲಿಂಗಾಯತ ಅನ್ನೋದನ್ನ ಬಿಡ್ತಾ ಇದ್ದಾರೆ. ಹಾಗಾಗಿ ಇವತ್ತೆಲ್ಲ ಎಂ ಎಲ್ ಎಗಳಿಂದ ಹಿಡಿದು ಎಲ್ಲರೂ ಸೇರಿ ಲಿಂಗಾಯತ ಅಂತ ಬರೆಸಿದ್ರು ಬೆನಿಫಿಟ್ ಕೊಡ್ಬೇಕು. ಹಾಗೆ ಹಾಗೇನಾದ್ರೂ ಮಾಡಿದ್ರೆ ಮಾತ್ರ, ಇಲ್ಲ ಅಂದ್ರೆ ಲಿಂಗಾಯತ ಸ್ವತಂತ್ರ ಮಾನ್ಯತೆ ಆದ್ರೂ ಸಿಗ್ಬೇಕು. ಇಲ್ಲ ಅಂದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಮೊದಲಲ್ಲಿ ನಮ್ಮಲ್ಲೇ ಒಗ್ಗಟ್ಟಿಲ್ಲ. ನಾವಿರ್ತಕ್ಕಂಥ ಲಿಂಗಾಯತರಲ್ಲೇ ನಾವೊಂದು ಸಣ್ಣ ಉದಾಹರಣೆ ಹೇಳಿ ಮುಗಿಸ್ತೀನಿ. ಒಂದು ಹಡಗು ಹೊರಟಿದೆ ಅಂತ ಇಟ್ಕೊಳ್ಳಿ, ಎಲ್ಲ ಕ್ಯಾಬಿನ್ ನಲ್ಲಿ ಏನು ಲಿಂಗಾಯತರಲ್ಲಿ ನೂರ ಆರು ನೂರ ಏಳು ಪಂಗಡಗಳಿದಾವಲ್ಲ, ಒಂದ್ರಲ್ಲಿ ಬಣಜಿಗಾರ್ ಕೂತಾರೆ, ಒಂದ್ರಲ್ಲಿ ರೆಡ್ಡಿಯವರು ಕೂತಾರೆ, ಒಂದ್ರಲ್ಲಿ ಸಾದ್ರು ಕೂತಾರೆ, ಒಂದ್ರಲ್ಲಿ ನೊಣಬ್ರು ಕೂತಾರೆ, ಒಂದ್ರಲ್ಲಿ ಮಡಿವಾಳರು, ಒಂದ್ರಲ್ಲಿ ಹಡಪದವರು, ಎಲ್ಲರೂ ಕುಂತಿದ್ದಾರೆ. ಹಡಗು ಹೊರಟದೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ ಇವ್ರಿಗೆ. ಎಲ್ಲರೂ ಮಲಗಸಿ ನಿದ್ರೆ ಎದ್ದು ನಿದ್ರಿಸ್ತಾ ಇರ್ಬೇಕಾದ್ರೆ ಒಬ್ಬ ಎದ್ದ, ಒಬ್ಬ ಪಂಚಮಸಾಲಿ ಎದ್ದ, ಏನಾದ್ರೂ ಮಾಡಿ ಬಣಜಿಗಾರ್ ಮುಗಿಸ್ಬೇಕು ಅನಿಸ್ತಾನ. ಅವ್ರು ಮಲಗಿರೋ ಕ್ಯಾಬಿನಿಗೆ ತೂತ್ ಹೊಡೆದ ಇವ. ಮತ್ತೊಬ್ಬ ಒಣಬ ಎದ್ದ, ಸಾದ್ರ ಮಲಗಿರೋ ಕ್ಯಾಬಿನಿಗೆ ತೂತಾಕದ. ಮತ್ತೊಬ್ಬ ಮಡಿವಾಳ ಎದ್ದ, ಹಡಪದವ್ರ ಮಲಗಿ ಕ್ಯಾಬಿನಿಗೆ ತೂತಾಕದ. ನಾವೆಲ್ಲ ವಿಚಾರ ಮಾಡ್ಬೇಕು, ನಾವೆಲ್ಲರೂ ಕುತ್ಕೊಂಡಿರೋದು ಒಂದೇ ಹಡಗಲ್ಲಿ, ಒಂದು ಕ್ಯಾಬಿನಿಗೆ ತೂತಾಕಿದ್ರು ಇಡೀ ಹಡಗೆ ಮುಳುಗೋಗ್ತದೆ. ಹಾಗಾಗಿ ಅದರದ್ದು ಸರಿಯಾದ ಪ್ರಜ್ಞೆ ಇವತ್ತು ನಮ್ಮ ಜನಗಳಲ್ಲಿ ಆ ಮೂಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಹೇಳ್ತಾ, ಇವತ್ತು ನಮ್ಮೆಲ್ಲ ಸಂಘಟನೆಗಳು ಸಿಂಧನೂರಿನ ಬಸವ ಕೇಂದ್ರದಿಂದ ಹಿಡಿದು ಎಲ್ಲಾ ಸಂಘಟನೆಗಳು ಸೇರಿ ಇವತ್ತು ಆ ಒಂದು ನಿಜವಾದ ಒಂದು ಸತ್ಯ ಏನು ಅಂತಕ್ಕಂಥ, ಯಾಕೆಂದ್ರೆ ನಮ್ಮ ಅಮುಗೆ ರಾಯಮ್ಮ ಒಂದು ವಚನ ಹೇಳ್ತಾಳೆ, ಮುಂಡದಲ್ಲಿ ತಿರುಗುವವರು ಕೋಟೆಯನ್ನು ಕೋಟಿ, ತಲೆಯಲ್ಲಿ ತಿರುಗುವವರನ್ನು ಒಬ್ಬರನ್ನು ಕಾಣೆನಯ್ಯ, ಅಂಗದಲ್ಲಿಪ್ಪ ಮಲಿನವ ಕಳೆವರು ಕೋಟೆಯನ್ನು ಕೋಟಿ, ಮನದಲ್ಲಿಪ್ಪ ಮಲಿನವ ಕಳೆವರನ್ನು ಒಬ್ಬರನ್ನು ಕಾಣೆನಯ್ಯ ಮುಗೇಶ್ವರ ಅಂತ. ಈ ಜಗತ್ನಲ್ಲಿ ತಲೆ ಮೇಲ್ಗಡೆ ತಿರುಗ್ತಕ್ಕಂಥವ್ರು ಇದ್ದಾರೆ, ತಲೆ ಒಳಗಡೆ ತಿರುಗ್ತಕ್ಕಂಥವ್ರು ಒಬ್ಬರನ್ನು ನೋಡ್ಲಿಲ್ಲ ಅಂತ. ಹಂಗೆ ಅಂಗದಲ್ಲಿಪ್ಪ ಮಲಿನವ ಕಳೆವರು, ನೀವು ಪ್ರತಿದಿನ ಟಿವಿಯಲ್ಲಿ ನೋಡ್ತೀರಾ, ಐದೈದು ನಿಮಿಷಕ್ಕೂ ಕೂಡ ಅಡ್ವರ್ಟೈಸ್ಗಳು ಬರ್ತವೆ, ಎದುರ ಅಡ್ವರ್ಟೈಸ್ ಬರ್ತವೆ. ಅಂದ್ರೆ ನಿಮ್ಮ ಮೈನ ಹೊಲಸು ತೆಗೆಯುವಂತ ಸೋಪು ಶಾಂಪುಗಳ ಅಡ್ವರ್ಟೈಸ್ ಇರುತ್ತೆ ವಿನಃ ಮನಸ್ಸಿನ ಮೈಲ್ಗೆಯನ್ನ ಕಳೀತಕ್ಕಂಥ ಒಂದು ಅಡ್ವರ್ಟೈಸ್ಗಳನ್ನು ನಾವು ನೋಡೋದಿಲ್ಲ. ಇವತ್ತು ಸಿಂಧನೂರಿನ ಬಸವ ಕೇಂದ್ರ, ಬಸವ ಚಾರಿಟಿ ಇವೆಲ್ಲ ಉದ್ದೇಶ ಏನು ಅಂದ್ರೆ ಮನಸ್ಸಿನ ಮೈಲಿಗೆಯನ್ನ ತೊಳೆಯುವಂತ ಇದು ಒಂದು ಕಾರ್ಯಕ್ರಮ. ತಾವೆಲ್ಲರೂ ಕೂಡ ನಾಳೆ ಸರಿಯಾಗಿ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ, ಏಳುವರೆ ತನಕ ಸಂಗೀತ ಇರ್ತದೆ, ಏಳುವರೆಯಿಂದ ಎಂಟುವರೆ ಕರೆಕ್ಟ್ ಆಗಿ ಪ್ರವಚನ ಮುಗೀತದೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಮತ್ತು ತಾವೆಲ್ಲರೂ ಎಕ್ಸ್ಪ್ರೆಸ್ ಗಾಡಿಗಳಾಗಿ ಬರ್ಬೇಡ್ರಿ, ಒಂಚೂರು ಪ್ಯಾಸೆಂಜರ್ ಆಗಿ ನಿಂತು ಎಲ್ಲರನ್ನು ಕರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರ್ರಿ ಅಂತಕ್ಕಂಥ ಮಾತನ್ನ ತಿಳಿಸ್ತಾ ಎಲ್ಲ ಪೂಜ್ಯರ ಚರಣಾರಂದಗಳಲ್ಲಿ ಮತ್ತೊಂದು ಸರಿ ಶರಣಾರ್ಥಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.
ಮಾತೆ ನಿಮ್ ಹಗೆ ನುಡಿಯು, ಮಾತೆ ನಿಮ್ ಹಗೆ ಕೊಲೆಯು, ಮಾತೆ ನಿಮ್ ಸರ್ವ ಸಂಪದವು ಲೋಕಕ್ಕೆ.